ನಾನು ಜಾಸ್ತಿಯಾಗಿ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡೋದನ್ನು ನೋಡಿದ್ರಿಂದ ಸುಮಾರು ಜನ ನನ್ನ ಹತ್ರ ಕೇಳ್ತಿದ್ರು, ಮಣ್ಣಿನ ಪಾತ್ರೆ ಮಳೆ ಮಳೆಗಾಲದಲ್ಲಿ ಬೂಸ್ಟ್ ಹಿಡ್ದಾಗೆ ಆಗ್ತದೆ ನೋಡಿ, ಹಾಗೆ ಆಗುವುದಕ್ಕೆ ಎಂತ ಮಾಡೋದು ಅಂತ. ಸೊ ನಾನು ಹೇಗೆ ಮಾಡ್ತೇನೆ ಅಂತ ತೋರಿಸ್ತೇನೆ ನೋಡಿ. ನನ್ನ ಪಾತ್ರೆಗಳು ಈ ರೀತಿ ಬೂಸ್ಟ್ ಹಿಡಿಯುವುದಿಲ್ಲ. ಇದು ನಿಮಗೆ ತೋರಿಸ್ಲಿಕ್ಕೋಸ್ಕರ ಉಂಟಲ್ಲ, ಒಂದು ಎರಡು ಮೂರು ವಾರ ಅಡಿಗೆ ಮಾಡದೆ ಹಾಗೇನೆ ಇಟ್ಟಿದ್ದೆ. ಜೋರು ಮಳೆ ಕಂಟಿನ್ಯೂಸ್ ಬರ್ತಾ ಇದ್ರೆ ಉಂಟಲ್ಲ, ಒಂದೇ ವಾರದಲ್ಲಿ ಇದು ಬೂಸ್ಟ್ ಹಿಡಿತದೆ. ಅದಕ್ಕೆ ಎಂತ ಮಾಡಬೇಕಂದ್ರೆ, ನೀವು ಅಡಿಗೆ ಮಾಡಿದ ನಂತರ ನೀವು ತೊಳಿತೀರಲ್ಲ, ಹಾಗೆ ತೊಳೆಯುವಾಗ ಅದರಲ್ಲಿ ಎಂತ ಮಣ್ಣು ಎಣ್ಣೆಯ ಪಸೆ ಆಗಲಿ ಎಂತ ಮಸಾಲೆ ಆಗಲಿ ಸ್ವಲ್ಪನೂ ಅಂಟಿರಬಾರ್ದು. ಚೆನ್ನಾಗಿ ಇದನ್ನು ತೊಳಿಬೇಕು. ನೀವು ಸ್ವಲ್ಪ ಅಂಟಿದ್ರೆ ಉಂಟಲ್ಲ, ನಿಮಗೆ ಎರಡು ಮೂರು ದಿನಕ್ಕೇನಾದ್ರು ಬೂಸ್ಟ್ ಬರ್ತದೆ. ಅದಕ್ಕೆ ಈ ರೀತಿ ಚೆಂದ ಮಾಡಿ ತೊಳಿಬೇಕು. ಸ್ಕ್ರಬ್ ಅದು ಸ್ಕ್ರಬ್ ಮಾಡಿ ಸರಿ ನೋಡಿ, ಮಧ್ಯದಲ್ಲೆಲ್ಲ ಜಾಸ್ತಿ ಅಂಟಿರ್ತದೆ, ಮತ್ತು ಸೈಡಲ್ಲಿ ಅದೆಲ್ಲ ಎಂತ ಅಂಟಿರಬಾರ್ದು. ಒಮ್ಮೆ ಮುಟ್ಟಿ ನೋಡಿ, ಒಂಥರ ನಿಮಗೆ ಮಣ್ಣಿನ ಮ ಪಾತ್ರೆಯನ್ನು ಮುಟ್ಟಿದಾಗೆ ಅನುಭವ ಆಗ್ತದೆ, ಅಥವಾ ಅಥವಾ ಅದರ ಮೇಲೆ ಏನಾದರೂ ಅಂಟಿದಾಗೆ ಅನುಭವ ಆಗ್ತದಾ ಅಂತ. ಇನ್ನು ಚೆಂದ ಮಾಡಿ ತೊಳೆದ ನಂತರ ಉಂಟಲ್ಲ, ನೀವು ಯಾವಾಗಲೂ ಅದನ್ನು ತಕ್ಷಣ ಮಗುಚಿ ಹಾಕಬಾರ್ದು. ಅಂದರೆ ನಾವು ಮಗುಚಿ ಹಾಕಿ ಇಡ್ತೇವೆ ನೋಡಿ ಈ ಲೋಟ ಎಲ್ಲ, ಆ ರೀತಿ ಇಡಬಾರ್ದು. ಈ ರೀತಿ ಓಪನ್ ಆಗಿ ಗಾಳಿಗೆ ಇಡಬೇಕು. ಬೇಸಿಗೆಯಲ್ಲೆಲ್ಲ ಅಥವಾ ಬಿಸಿಲಿದ್ದರೆ ಅಥವಾ ಮಳೆ ಇಲ್ಲದಿದ್ದರೆ ಮನೆಯ ಹೊರಗಡೆ ಸ್ವಲ್ಪ ಈ ರೀತಿ ಓರೆಯಾಗಿ ಇಡ್ಬೋದು. ಮಳೆಯೆಲ್ಲ ಇದ್ದಾಗ ಒಳಗಡೆನೆ ಹೀಗೆ ಇಟ್ಟರೆ ಆಯಿತು. ಇನ್ನೊಂದು, ಕಂಟಿನ್ಯೂಸ್ ಎಲ್ಲ ಮಳೆ ಬರುವಾಗ ಉಂಟಲ್ಲ, ನಾವು ಹೇಗೆ ಇಟ್ಟರು ಬೂಸ್ಟ್ ಇಡ್ತದೆ. ಅದಕ್ಕೆ ಬಿಸಿಲಿರುವುದಿಲ್ಲಲ್ಲ, ಒಟ್ಟಾರೆ ತೇವಾಂಶ ಇರಬಾರ್ದು ಮಣ್ಣಿನ ಪಾತ್ರೆಯಲ್ಲಿ. ಅದಕ್ಕೆ ನಾವು ತೊಳೆದ ನಂತರ ಈ ರೀತಿ ಗ್ಯಾಸಲ್ಲಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಯಾಕೆಂದರೆ ಈ ನೀರಿನ ಅಂಶ ಎಲ್ಲ ಡ್ರೈ ಆಗಿ ಉಂಟಲ್ಲ, ಕಂಪ್ಲೀಟ್ ಒಣಗಿದಾಗೆ ಆಗಬೇಕು. ನಮಗೀಗ ಬಿಸಿಲಿಲ್ಲ ನೋಡಿ, ಅದಕ್ಕೋಸ್ಕರ ಈ ರೀತಿ ಒಲ್ ಇದರಲ್ಲಿ ಗ್ಯಾಸಲ್ಲಿ ಅಥವಾ ಒಲೆಯಲ್ಲಿ ಈ ರೀತಿ ಬಿಸಿ ಮಾಡಿ ಇಡಬೇಕು. ನೋಡಿ ಹೇಗೆ ನೀರು ಡ್ರೈ ಆಗ್ತಾ ಉಂಟು ಅಂತ. ಆ ರೀತಿ ಇದು ಮಾಡಬೇಕು. ಇನ್ನು ಲೋ ಹೈ ಫ್ಲೇಮಲ್ಲಿ ಇಟ್ಟರೆ ಮಾಡೋಕ್ಕೆ ಒಡೆದೋಗ್ತದೆ. ಈ ರೀತಿ ಲೋ ಫ್ಲೇಮಲ್ಲಿ ನೋಡಿ, ಈಗೆಲ್ಲ ಬಣ್ಣ ಬಂತು ನೋಡಿ, ಎಲ್ಲ ನೀರಿನ ಪಸೆ ಎಲ್ಲ ಡ್ರೈ ಆಯಿತು. ಹೀಗೆ ಮಾಡಿ ಇಟ್ಟರೆ ಉಂಟಲ್ಲ ಎಂತ ಆಗುದಿಲ್ಲ. ಆದರೆ ಹೀಗೆ ಮಾಡಿದ ಕೂಡಲೇ ಕೂಡ ಇದನ್ನು ಕೌಚಿ ಹಾಕಿ ಇಡಬಾರ್ದು, ಈ ರೀತಿ ಕ್ರಾಸೇ ಇಡಬೇಕು. ನಾನು ಆಗ ತೋರಿಸಿದೆ ನೋಡಿ, ಆ ರೀತಿ ಕ್ರಾಸೇ ಇಡಬೇಕು. ಆನಂತರ ಒಂದು ಸರಿಯಾಗಿ ಡ್ರೈ ಆದ ನಂತರ ಬೇಕಾದರೆ ನೀವು ಕೌಚಿ ಹಾಕಿ ಇಡ್ಬೋದು. ಒಟ್ಟಾರೆ ನೀರಿನ ಪಸೆ ಇರಬಾರ್ದು, ಮತ್ತು ಅಡಿಗೆದೆಂತ ಕೂಡ ಅಂಟಿರಬಾರ್ದು. ಹಾಗೆ ಮಾಡಿ ಇಟ್ಟರೆ ಉಂಟಲ್ಲ ಎಂತ ಆಗುದಿಲ್ಲ, ಬೂಸ್ಟ್ ಎಲ್ಲ ಎಂತ ಹಿಡಿಯುವುದಿಲ್ಲ. ನಾನುಂಟಲ್ಲ ಈ ಕಿಚನ್ ಟಾಪಿನ ಅಡಿಭಾಗದಲ್ಲಿ ಉಂಟಲ್ಲ ಈ ರೀತಿ ಇಟ್ಟು ಬಿಟ್ಟಿರ್ತೇನೆ ಇದನ್ನು ತೊಳೆದು, ಅಂದರೆ ಓಪನ್ ನಾನು ಆಗ ಹೇಳಿದೆ ನೋಡಿ, ಆ ರೀತಿ ಓಪನ್ ಕ್ರಾಸ್ ಇಟ್ಟು ಬಿಡ್ತೇನೆ. ಹಾಗಾಗಿ ನನ್ನ ಮಣ್ಣಿನ ಪಾತ್ರೆಗಳು ಯಾವುದು ಬೂಸ್ಟ್ ಬಂದಾಗೆ ಇರುವುದಿಲ್ಲ. ಹಾಗಾಗಿ ನೋಡಿ ಹೀಗೆ ಇದನ್ನು ಇದು ಮಾಡ್ಬೋದು. ನಾನು ಇದು ತೋರಿಸ್ಲಿಕ್ಕೋಸ್ಕರ ನಿಮಗೆ ಸ್ವಲ್ಪ ಬೂಸ್ಟ್ ಬರಿಸಿದು ಅಂತಲೇ ಹೇಳ್ಬೋದು. ಮತ್ತು ನೀವು ಇದು ಇದು ಮಾಡುವಾಗ ಉಂಟಲ್ಲ, ಗ್ಯಾಸಲ್ಲಿ ಇದು ಮಾಡುವಾಗ ಜಾಗ್ರತೆ ಆಗಿರಬೇಕು, ಒಡೆದು ಹೋಗ್ತದೆ. ಮತ್ತು ಇದನ್ನು ನೋಡಿ ಈ ರೀತಿ ಇಟ್ಟರೆ ಆಯಿತು. ಮತ್ತೆ ಬೇಕಾದರೆ ನೀವು ಉಂಟಲ್ಲ ಕ್ಲೀನ್ ಎಲ್ಲ ಒಣಗಿದ ಮೇಲೆ ನಂತರ ಸ್ವಲ್ಪ ಈ ರೀತಿ ಎಣ್ಣೆಯ ಪಸೆ ನೀರಿನ ಪಸೆ ಎಂತ ಇಲ್ಲದಿದ್ದರೆ, ನೀರಿನ ಪಸೆ ಎಲ್ಲ ಡ್ರೈ ಆದ ನಂತರ ಉಂಟಲ್ಲ ನೀವು ಕೌಚಿ ಹಾಕಿ ಇಡ್ಬೋದು. ನಾನು ನೋಡಿ ಜಾಸ್ತಿಯಾಗಿ ಹೀಗೇನೆ ಇಡುದು, ಮತ್ತೆ ಅದು ಎಲ್ಲ ಇದಾದ ಮೇಲೆ ಮೇಲೆ ಕಿಚನ್ ಟಾಪಿನ ಮೇಲೆ ಕೌಚಿ ಹಾಕಿ ಇಡ್ತೇನೆ. ಇಷ್ಟೇ ಆಯಿತಾ, ಬೇರೆ ಎಂತ.